ನಮಸ್ಕಾರ ಸ್ನೇಹಿತರೆ, H K T V Kannada ಚಾನಲ್ಗೆ ಆತ್ಮೀಯ ಸ್ವಾಗತ. Lakshmi ದೇವಿಯನ್ನು ವಶೀಕರಣ ಮಾಡಿಕೊಳ್ಳುವುದು ಹೇಗೆ? ಈ ಉಪಾಯ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಸಾಲಗಳು ಕೆಲವೇ ದಿನಗಳಲ್ಲಿ ತೀರಿ Lakshmi ದೇವಿಯ ಆಶೀರ್ವಾದದ ಜೊತೆಗೆ ನೀವು ಸಂತೋಷದಿಂದ ಜೀವನ ನಡೆಸಬಹುದು. ಆದರೆ ಒಂದಂತೂ ಮೊದಲೇ ತಿಳ್ಕೊಳ್ಳಿ, ಈ ಉಪಾಯವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಈ ವಿಧಾನವನ್ನು ಮಾಡಬೇಕು. ಕಟ್ಟುನಿಟ್ಟಾಗಿ ಈ ವಿಧಾನವನ್ನು ನೀವೇನಾದರೂ ಮಾಡಿದ್ದೇ ಆದರೆ ಕೋಟಿ ಕೋಟಿ ಹಣ ಹಲವಾರು ಕಡೆಯಿಂದ ನಿಮ್ಮ ಮುಂದೆ ಬಂದು ಬೀಳುತ್ತೆ. Lakshmi ದೇವಿಯ ಆ ವಶೀಕರಣ ಮಂತ್ರ ಯಾವುದು, ಅದನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವುದರ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಹಾಗೆಯೇ Lakshmi ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರಬೇಕಂತ ಬಯಸಿದರೆ ಓಂ ನಮೋ Lakshmi ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ಈ ಕುತೂಹಲಕಾರಿ ಮಾಹಿತಿಯನ್ನು ತಿಳಿಯೋದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಯಿ Lakshmi ದೇವಿ ಬ್ರಹ್ಮಾಂಡದ ರಾಕ್ಷಸನಾದ ವಿಷ್ಣುವಿನ ದೈವಿಕ ಪತ್ನಿ. ಅಷ್ಟೇ ಅಲ್ಲ, ಅವಳು ಸಂಪತ್ತು, ಅದೃಷ್ಟ, ಶಕ್ತಿ, ಸೌಂದರ್ಯ, ಫಲವತ್ತತೆ ಮತ್ತು ಸಮೃದ್ಧಿ ದೇವತೆಯ ಹಾಗೂ ಮಾಯೆಯೊಂದಿಗೆ ಸಂಬಂಧ ಹೊಂದಿದ್ದಾಳೆ. Lakshmi ದೇವಿಯ ಮಂತ್ರದ ಪ್ರಯೋಜನ ಏನಂದ್ರೆ, ಯಾರು ಈ Lakshmi ದೇವಿ ಮಂತ್ರವನ್ನು ಪಠಣ ಮಾಡ್ತಾರೋ ಅವರು Lakshmi ದೇವಿಯನ್ನು ಮೆಚ್ಚಿಸುತ್ತದೆ ಮತ್ತು ಅವಳನ್ನು ಸಂತೋಷಪಡಿಸುತ್ತದೆ. ಅವಳ ಸಂತೋಷವು ಭಕ್ತನಿಗೆ ಹೆಚ್ಚಿನ ಪ್ರಯೋಜನಗಳನ್ನು ತರುತ್ತದೆ. ಹಾಗೂ Lakshmi ಮಂತ್ರವನ್ನು ಪಠಿಸುವ ಸ್ಥಳವು ಎಂದಿಗೂ ಹತಾಶೆ ಅಥವಾ ಬಡತನಕ್ಕೆ ಬೀಳುವುದಿಲ್ಲ. ಅವಳು ಸ್ವಾಗತಾರ್ಹವೆಂದು ಭಾವಿಸುವ ಸ್ಥಳದಲ್ಲಿ ಉಳಿಯುತ್ತಾಳೆ ಮತ್ತು ಅವಳ ಅಪಾರ ಸಮೃದ್ಧಿಯನ್ನು ತರುತ್ತಾಳೆ. ಯಾರು ಈ Lakshmi ಮಂತ್ರವನ್ನು ಜಪಿಸುತ್ತಾರೋ ಅವರಿಗೆ ಸಾಲವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಯಾರಾದರೂ ಆಳವಾದ ಸಾಲದಲ್ಲಿದ್ದರೆ ಈ Lakshmi ಮಂತ್ರವನ್ನು ಪಠಿಸುವುದರಿಂದ ಅವರು ಆ ಸಾಲದಿಂದ ಮುಕ್ತರಾಗಲು ಸಹಾಯ ಮಾಡುತ್ತದೆ. ನಿಮ್ಮ ಮನೆಯಲ್ಲಿ ದೇವಿ ವಿಗ್ರಹ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ಫೋಟೋ ಇದ್ರೇ ಸಾಕು. ಯಾಕಂದರೆ ಈ ಮಂತ್ರದ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಮತ್ತು ನೀವು ಹೇಳುವ ಮಂತ್ರದ ಉಚ್ಚಾರಣೆ ಸರಿ ಇದೆಯೋ ಇಲ್ಲೋ ಅಂತ ಒಂದ್ಸರಿ ಖಚಿತಪಡಿಸಿಕೊಳ್ಳಿ. ಹಾಗೂ ಜಪ ಮಾಡುವ ಸ್ಥಳದ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಸ್ನಾನ ಮಾಡದೆ ನಿಮ್ಮ ಜಪವನ್ನು ಪ್ರಾರಂಭಿಸಬೇಡಿ. ಪ್ರಾರಂಭಿಸುವ ಮೊದಲು ದೇವತೆಯ ಪಾದಗಳಿಗೆ ಗುಲಾಬಿ ಅಥವಾ ಕಮಲದ ದಳವನ್ನು ಅರ್ಪಿಸಿ. Lakshmi ದೇವಿಯ ವಶೀಕರಣ ಮಂತ್ರ ಯಾವುದಂದ್ರೆ, ಇದನ್ನು Lakshmi ದೇವಿಯ ಬೀಜ ಮಂತ್ರ ಎಂದು ಕರೆಯುತ್ತಾರೆ. ಆ ದೇವತೆಯ ಎಲ್ಲ ಇತರ ಮಂತ್ರಗಳು ಗೋಚರಿಸುತ್ತವೆ. Lakshmi ಬೀಜ ಮಂತ್ರವು ಅದರ ಶಕ್ತಿಯಲ್ಲಿ ಲೀನವಾಗಿದೆ. ಇದು ಶಕ್ತಿ ಮತ್ತು ಉತ್ಸಾಹದಿಂದ ತುಂಬಿದೆ ಮತ್ತು ಇದು ಅತಿ ದೊಡ್ಡ ಶಕ್ತಿಯನ್ನು ನೀಡುತ್ತದೆ. Lakshmi ದೇವಿಯ ಮಂತ್ರವನ್ನು ಅಡಿಕೆ ಎಲೆ ಇಟ್ಬಿಟ್ಟು ಅದರ ಮೇಲೆ ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಬೇಕು. ನಂತರ ಅದರ ಮೇಲೆ ತುಳಸಿ ದಳವನ್ನು ಇಡಬೇಕು. ಆ Lakshmi ದೇವಿಯ ವಶೀಕರಣ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ನಿಮಗೆ ಕಡಿಮೆ ಸಂಪತ್ತು ಬೇಕಾದರೆ ನೀವು ಮೂರು ದಿನಗಳ ಕಾಲ ನೂರ ಎಂಟು ಬಾರಿ ಜಪಿಸಿದರೆ ಸಾಕು. ಮತ್ತು ನಿಮ್ಮ ಎಲ್ಲ ಸಾಲಗಳು ತೀರಿ ಜಾಸ್ತಿ ಹಣ ಬೇಕು, ಸಂಪತ್ತು ಜಾಸ್ತಿ ಬೇಕಂದರೆ ದಿನಕ್ಕೆ ನೂರ ಎಂಟು ಬಾರಿ ಮೂರು ಸರಿ ಇದನ್ನು ಜಪಿಸಬೇಕು. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ಮಂತ್ರವನ್ನು ನೀವೇನಾದರೂ ಮೂರು ದಿನಗಳ ಕಾಲ ದಿನಕ್ಕೆ ಮೂರು ಸಾರಿ ನೂರ ಎಂಟು ಬಾರಿ ಇದನ್ನು ಜಪಿಸಿದ್ದೇ ಆದರೆ ನಿಮ್ಮನ್ನು ಶ್ರೀಮಂತರಾಗುವುದನ್ನು ತಪ್ಪಿಸುವುದು ಈ ಜಗತ್ತಿನಲ್ಲಿ ಯಾರಿಂದನೂ ಸಾಧ್ಯ ಇಲ್ಲ. ಮತ್ತು ಈ ಮಂತ್ರದ ಅರ್ಥ ನಿಮಗೆ ಗೊತ್ತಾಗಬೇಕಂದ್ರೆ ಹೇಳ್ತೀವಿ ಕೇಳಿ. ಓಂ ಎಂಬುದು ಬ್ರಹ್ಮಾಂಡದ ಮೂಲಕ ಹಾದು ಹೋಗುವ ಕಂಪನವಾಗಿದೆ ಮತ್ತು ಇದನ್ನು ದೈವಿಕದೊಂದಿಗೆ ಸಂಪರ್ಕಿಸಲು ಬಹುತೇಕ ಮಾರ್ಗವಾಗಿ ಬಳಸಲಾಗುತ್ತದೆ. ಬೀಜ ಮಂತ್ರವನ್ನು ಆ ನಿರ್ದಿಷ್ಟ ದೇವತೆಯ ಇತರ ಎಲ್ಲ ಮಂತ್ರಗಳು ಹುಟ್ಟುಕೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. Lakshmi ದೇವಿಯ ಬೀಜ ಮಂತ್ರವು ಶ್ರೀಂ ಎಂಬ ಪದವಾಗಿದೆ ಮತ್ತು ಈ ಮಂತ್ರವನ್ನು ಪಠಿಸುವ ಮೂಲಕ ನೀವು ಅದೃಷ್ಟ, ಸಮೃದ್ಧಿ ಮತ್ತು ಬುದ್ಧಿಶಕ್ತಿಯನ್ನು ಆಕರ್ಷಿಸಬಹುದು. ಈ ಮಂತ್ರದಲ್ಲಿ ಅವಳನ್ನು ಶ್ರೀ ಎಂಬ ಹೆಸರಿನಿಂದ ಉಲ್ಲೇಖಿಸಲಾಗಿದೆ. ಇದರ ಅರ್ಥ ದೇವತೆ ಶ್ರೀ, ನಾನು ನಿನ್ನ ಮುಂದೆ ನಮಸ್ಕರಿಸುತ್ತೇನೆ ಎಂದು ಈ ಮಂತ್ರದ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, Lakshmi ದೇವಿಯ ವಶೀಕರಣ ಮಂತ್ರದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.